ನಮ್ಮ ಮೇಷ್ಟ್ರುಗಳು ಸಂಗೀತಗಾರರಿದ್ದರು. ಆ ಸಂಗೀತಗಾರ ಅವ್ರು ಆಡ್ತಿದ್ರೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಆಡ್ತಿದಾರೆ ಅನ್ನೋ ನಮ್ಮ ಮುಂದೆ ಅನ್ನೋ ಥರ. ಶ್ರೀನಿವಾಸ ರಾವ್ ಅಂತ ಇವತ್ತು ಇದ್ದಾರೆ ಮೈಸೂರಲ್ಲಿ, ಅವ್ರು ನಮ್ಮ ಮೇಷ್ಟ್ರ. ಸಿಯಾನ ಅಂತ ಒಂದಾಗೋದು ನಮ್ಮ ಕಲೆ ಉತ್ಸವಕ್ಕೆ. ನಾವು ಬರೀ ಓದಿಗಷ್ಟೇ ಅಲ್ಲ, ನಮ್ಮ ಕಲೆ ಮತ್ತು ನಮ್ಮ ಇಂಟ್ರೆಸ್ಟ್, ನಮ್ಮ ಟ್ಯಾಲೆಂಟ್ನ ಎಕ್ಸ್ಪೋಸ್ ಮಾಡೋದಕ್ಕೆ ಅದೊಂದು ವೇದಿಕೆ ಇರೋದು.
ಜೆ ಸಿ ಅನಾಥ್
ಕಾಲೇಜ್ ಅಂದರೆ ಒಂದು ಒಳ್ಳೆ J C J S S college ಅಂದರೆ ಒಂದು ಉತ್ತಮ ವೇದಿಕೆ ನಮಗೆ. ಮೈಸೂರಲ್ಲಿ ಒಂದು ಒಳ್ಳೆ ಎಜುಕೇಷನ್ ಸಿಕ್ತು ನಮಗೆ. ಆವಾಗ ಪ್ರೊಫೆಸರ್ಗಳೆಲ್ಲ I A S C I I ಟಿಗಳಲ್ಲಿ ಓದ್ಕೊಂಡ್ಬರ್ತಿದ್ರು. ಆವಾಗ ಅವರ ಮುಂದುವರ್ ಇರ್ತಿದ್ರು. ಎಲ್ಲದಕ್ಕಿಂತ ಒಂದು ಹೆಜ್ಜೆ ಮುಂದೆ ಅಂತ ಜೆ ಸಿ ಪ್ರೊಫೆಸರ್ಗಳಿದ್ರು. ಚಿದಾನಂದ ಗೌಡರು ನಿಂತು ನಮ್ಮ ಮದುವೆ ಮಾಡಿದ್ರು. ಯಾಕಂದರೆ ಮಂತ್ರಮಾಂಗಲ್ಯ ಸ್ಟೈಲಲ್ಲಿ ನಾವು ಆಗಿದ್ದು, ಕುವೆಂಪು ಅವ್ರ ಮಂತ್ರ ಅವರೇ ನಮಗೆ ದೀಕ್ಷೆ ಕೊಟ್ಟಿದ್ದು ಮಂತ್ರಮಾಂಗಲ್ಯದ. ಅವರು ಮತ್ತು ಸಿ ಜಿ ಪುರುಷೋತ್ತಮ್ ಅಂತ ಸಂಸ್ಕೃತ ಪಂಡಿತರಿದ್ದರು.
ಸಿ ಜಿ ಪುರುಷೋತ್ತಮ್.
ಅವ್ರ ಜೊತೆಗೆ ಅಕ್ಬರ್ ಅಲಿ ಖ್ಯಾತ ಕವಿಗಳಿದ್ದರು. ಆ ರೀತಿ ನಮಗೆ ಸಾಹಿತ್ಯ ವಲಯದವರು ಮತ್ತು ಕುವೆಂಪು ಫ್ಯಾಮಿಲಿಯವರು ಅವರು ಬಂದು ನಮಗೆ ಮದುವೆ ಮಾಡಿಕೊಟ್ಟಿದ್ದು ಮಂತ್ರಮಾಂಗಲ್ಯ ಸ್ಟೈಲಲ್ಲೇ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ VDO three sixty channel ಮುಖಾಂತರ ಒಂದು ವಿಶೇಷ ದಂಪತಿಗಳನ್ನ ನಿಮಗೆಲ್ಲ ಪರಿಚಯ ಮಾಡ್ಕೊಡ್ಬೇಕನ್ನೋದು ನಿಜವಾಗ್ಲೂ ಹೆಮ್ಮೆ ಅನ್ನಿಸ್ತಾ ಇದೆ. ನನ್ನ ನಾನೇ ಭಾವುಕನಾಗಿದ್ದೀನಿ. ಆ, ಶ್ರೀಮತಿ ರೂಪಾ ಮೇಡಮ್ನವರು ನಮ್ಮ ಚಂದ್ರಯಾನ ತ್ರೀ ನಲ್ಲಿ ಒಂದು ಯಶಸ್ವಿಗೆ ಕಾರಣರಾದರು. ಹಾಗೆ ಅವರ ಯಜಮಾನರಾದ ಆ, ಶ್ರೀಯುತ ಆ, ಶ್ರೀಯುತ ವೆಂಕಟೇಶ್ ಅವರು ಅವರು ಸಹ ಪ್ರೊಫೆಸರು, ಇಂಜಿನಿಯರಿಂಗ್ ಕಾಲೇಜಲ್ಲಿ ಒಂದು ಕಂಪ್ಯೂಟರ್ ಸೈನ್ಸ್ ವಿಭಾಗದಲ್ಲಿ ಪ್ರೊಫೆಸರು.
ವೆಂಕಟೇಶ್.
ಇಬ್ಬರು ಮೈಸೂರಲ್ಲಿ ಓದಿದವರು, ನಾವು ಮೈಸೂರವರೇ. ಇಂಥ ದಂಪತಿಗಳನ್ನ ನಮ್ಮ ಚಾನೆಲ್ ಮುಖಾಂತರ ನಮ್ಮ ಸಮಾಜ ಜನತೆಗೆ ಪರಿಚಯ ಮಾಡ್ಕೊಡ್ತಾ ಇರೋದು ಬಹಳ ಸಂತೋಷ ಅನ್ಸುತ್ತೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ.
ಹಾ ಮೇಡಮ್, ನಿಮ್ ಬಗ್ಗೆ ಎಲ್ಲ ನಾವು ಬಹಳ ಕೇಳಿದ್ದೀವಿ. ನಿಮ್ದೊಂಚೂರು ಹಿನ್ನೆಲೆ, ಹಾಗೆ ಸರ್ದು ಹಿನ್ನೆಲೆ, ನಿಮ್ಮದೊಂದು ಬ್ಯಾಕ್ ಗ್ರೌಂಡ್ ಎಲ್ಲಾನು ನೀವು ಮತ್ತೆ ಸರ್ ಇಬ್ರು ವಿಶೇಷವಾಗಿ ತಿಳಿಸ್ಕೊಡ್ಬೇಕಂತ ನನ್ನ ಕೋರಿಕೆ.
ಆ, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರಲ್ಲಿ, ಓದಿದ್ದು ನೋ ಮೈಸೂರು. ಮೈಸೂರಿನಲ್ಲಿ ಮೊದಲು ಒಂದು ಆ, ಸಣ್ಣ ಶಾಲೆ, ನಮ್ಮ ಗಂಗೋತ್ರಿ ಶಾಲೆಯಲ್ಲಿ ಓದಿದೆ. ಅದಾದ ನಂತರ ಭಗಿನಿ ಸೇವಾ ಸಮಾಜ ಅಂತ ನನ್ನ ಟ ಎಸ್ ಎಸ್ ಎಲ್ ಸಿ ತನಕ ಅಲ್ಲೇ ಓದಿದ್ದು. ಆಮೇಲೆ ಮರಿಮಲ್ಲಪ್ಪಾಸಲ್ಲಿ ಪಿ ಯು ಸಿ ಮಾಡಿ ಇಂಜಿನಿಯರಿಂಗ್ ಎಸ್ ಜೆ ಸಿ ಇನಲ್ಲಿ ಮಾಡಿ ಕ ಇದಕ್ಕೆ ಇಸ್ರೋಗೆ ಜಾಯ್ನ್ ಆಗಿದ್ದು. ಇಸ್ರೋನಲ್ಲಿ ಸುಮಾರು ಇಪ್ಪತ್ತೇಳು ವರ್ಷದ ಸರ್ವಿಸ್ ಆಗಿದೆ. ಅದರಲ್ಲಿ ಸ್ಪೇಸ್ ಕ್ರಾಫ್ಟ್ ಆಪ್ರೇಷನ್ ಏರಿಯಾದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಅದರಲ್ಲಿ ಮಿಷನ್ ಹೆಲ್ತ್ ಅನಾಲಿಸಿಸ್ ಇದ್ರ ಬಗ್ಗೆ ನನ್ನ ಇದು. ಇನ್ನು ನನ್ನ ಹವ್ಯಾಸಗಳ ಮುಂದೆ ಕೇಳೋಣ ಆಮೇಲೆ.
ಸರ್ ನಮಸ್ತೆ.
ಮತ್ತೆ ಕಟ್ ಮಾಡಿ.
ಈಗ ಮೇಡಮ್ ಅವ್ರು ಪರಿಚಯ ಮಾಡ್ಕೊಟ್ರು, ಮೈಸೂರಲ್ಲಿ ಬೆಳೆದಿದ್ದು, ಓದಿದ್ದು. ಹಾಗೆ ಸರ್ ನಿಮ್ಮ ಪರಿಚಯ, ನಿಮ್ಮ ಊರು, ನಿಮ್ಮ ಓದು, ಈ ತರ ಒಂದು ಸಣ್ಣ ಪರಿಚಯ ಮಾಡ್ಕೊಳ್ಳಿ.
ಹಾಂ, ನನಗಿಂತ ಮೊದಲು ಮೇಡಮ್ದು ಇನ್ನೊಂದು ಸ್ವಲ್ಪ ವಿಷಯ ಹೇಳಬೇಕು ಅಂದರೆ, ಅವ್ರ ತಂದೆ ಖ್ಯಾತ ಸಾಹಿತಿಗಳು ಮಳಲಿ ವಸಂತ್ ಕುಮಾರ್ ಅಂತ, ತಾಯಿ ಸದ್ಗೃಹಿಣಿ ಶಾಂತ ವಸಂತ್ ಕುಮಾರ್ ಅಂತ, ಅವರ ಅಕ್ಕ ವಸು ಮಳಲಿ ತುಂಬ ಫೇಮಸ್ ಹಿಸ್ಟಾರಿಯನ್ ಅವರು, ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿದ್ದರು. ಅದೇ ರೀತಿ ಅವರ ಅಣ್ಣ Ranna is also software engineer, ಒಳ್ಳೆ ಎಂಟರ್ಪ್ರಿನರ್ ಅವರು. ಈ ರೀತಿ ಅವರ ಒಳ್ಳೆ ಬ್ಯಾಕ್ಗ್ರೌಂಡ್ ಇದೆ. ಈಗ ನನ್ನ ತಗೊಂಡ್ರೆ ನನ್ನ ಹುಟ್ಟೂರು ಕೊಳ್ಳೇಗಾಲ, ಹುಟ್ಟಿ ಬೆಳೆದಿದ್ದೆಲ್ಲ ಕೊಳ್ಳೇಗಾಲ, ದೇವಂಪೇಟೆ. ಅಲ್ಲಿ ನಮ್ಮ ಹಿನ್ನೆಲೆ ನೈಗೆ ಕೆಲಸ. ಇದರಲ್ಲಿ ನೈಗೆ ಕೆಲಸ ಮಾಡಿಕೊಂಡೇ ನಮ್ಮ ತಂದೆಯವರು ನಮ್ಮನ್ನೆಲ್ಲ ಓದಿಸಿದ್ರು. ಆ ರೀತಿ ನಾನು ಇಂಜಿನಿಯರಿಂಗ್ ಮಾಡಿದ್ದ ಮೊದಲಿಗ ನಮ್ಮ ಮನೆಯಲ್ಲಿ. ಹಾಗಾಗಿ ಈಗ ಕಾಲೇಜಿಗೆ ಬಂದ ಮೇಲೆ ಮೇಡಮ್ ಪರಿಚಯ ಆಯಿತು, ನಾವಿಬ್ಬರು ಕ್ಲಾಸ್ಮೇಟ್ಸ್, ಅಲ್ಲೇ ಪರಿಚಯ ಆಗಿ ನಮ್ಮ ಇದು ನಮ್ಮ ಹವ್ಯಾಸಗಳೆಲ್ಲ ಒಂದೇ ಆದ್ದರಿಂದ ಮುಂದೆ ನಾವು ಮದುವೆ ಮಾಡಿಕೊಂಡ್ವಿ. ಈಗ ನಾನು ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದೇನೆ. ನಂದು ಸ್ಪೆಷಲೈಸೇಷನ್ ಬಂದು C S C I O T, internet of things ಅಂತ ಈಗ ಅಡ್ವಾನ್ಸ್ ಟೆಕ್ನಾಲಜಿ ಇದೆ. ಅದ್ರ ಜೊತೆಗೆ ನಾನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಮಿಷಿನ್ ಲರ್ನಿಂಗ್ ನಾನು ಪಿ ಎಚ್ ಡಿ ಮಾಡಿದ್ದೀನಿ. ಇದ್ರ ಜೊತೆಗೆ ನನ್ನ ಹವ್ಯಾಸಗಳು ಫೋಟೋಗ್ರಫಿ ಮಾಡ್ತೇನೆ, ಶಾರ್ಟ್ ಫಿಲಮ್ಸ್ ತೆಗಿತೇನೆ, ಜೊತೆಗೆ ಸಂಗೀತ ನನ್ನ ಮೆಚ್ಚಿನ ಹವ್ಯಾಸ, ಅದು ಸಿತಾರ್ ವಾದನವನ್ನು ಮಾಡ್ತೇನೆ. ಹೀಗಾಗಿ ಈ ಹಿನ್ನೆಲೆ ನಂದಿದೆ.
ತುಂಬಾ ಸಂತೋಷ ಆಗ್ತಾ ಇದೆ ಸರ್. ಇಬ್ಬರು ನಮ್ಮ Mysuru S J C Jayachamaraja college engineering ಕ್ಲಾಸ್ಮೇಟ್ಸ್ಗಳು, ಹಾಗೆ ಒಂದೇ ಮನಸ್ಥಿತಿ ಇರೋದ್ರಿಂದ ಅದು ಒಂದು ಪರಿಚಯ, ಸ್ನೇಹಿತರಿಗೆ ಒಂದು ಮದುವೆಯಾಗಿ ಇವತ್ತೊಂದು ಸಮಾಜಕ್ಕೆ ಒಂದು ಕೊಡುಗೆ ಕೊಡೋ ಸ್ಟೇಜ್ಗೆ ಅದು ತಲುಪಿದೆ. ಅದು ಬಹಳ ಖುಷಿ ಅನಿಸ್ತದೆ. ಈಗ ನಾವು ಆದರ್ಶ ದಂಪತಿಗಳು ಅಂತ ಟಿವಿಯಲ್ಲಿ ನೋಡ್ತೀವಿ, ನಾವು ಕಣ್ಮುಂದೆ ನಿಜವಾಗ್ಲೂ ಅದು ನ್ಯಾಚುರಲ್ ಆಗಿ ನಾವು ಕಾಣ್ತಾ ಇದ್ದೀವಿ. ಟಿವಿ ನೋಡೋದು ನ್ಯಾಚುರಲ್ ಆಗಿ ಕಾಣ್ತಾ ಇದ್ವಿ. ಆ ಒಂದು ಅನನ್ಯತೆ ಭಾವ ಬಾಂಧವ್ಯ ನಿಮ್ಮಿಬ್ಬರಲ್ಲಿ ಕಾಣ್ತಾ ಇದ್ವಿ. ಹಾಗೆ ಸರ್ ತಮ್ಮ ಮೇಡಮ್ ಅವ್ರ ಮನೆ ಪರಿಚಯ ಮಾಡ್ಕೊಟ್ಟು ತಮ್ಮ ಪರಿಚಯ ಮಾಡ್ಕೊಟ್ರಿ. ಹಾಗೆ ನಿಮ್ದು ಒಂಚೂರು ಎಸ್ ಟಿ ಎಸ್ ಸಿಗಳ ನೆನಪುಗಳು ಹೇಳ್ಕೊಬೋದಾ ಸರ್? ಆಕ್ಚುಲಿ ಬೇರೆ ಕಡೆ ಬೇರೆ ಇಂಟರ್ವ್ಯೂಗಳಲ್ಲಿ ಬೇರೆ ಕಡೆ ಇರ್ತಾರೆ, ಸ್ವಲ್ಪ ನಮ್ಮ ಮೈಸೂರವರಾಗಿರೋದ್ರಿಂದ ನಿಮ್ಮ ಮೇಡಮ್ನವ್ರ ಒಡನಾಟ ಅದೊಂಚೂರು ಮೆಲ್ಕು ಹಾಕ್ಬೋದಾ ಸರ್?
ಹ್ಞೂ ಈಗ ನಾವು ಎಸ್ ಜೆ ಸಿ ಅಂತಂದರೆ ಅದೊಂದು ಆಗ ಆಗಿನ ಕಾಲದಲ್ಲಿ ನಮ್ಗೆ ಇದ್ದಿದ್ದು ಎರಡೇ ಇಂಜಿನಿಯರಿಂಗ್ ಕಾಲೇಜ್ ಮೈಸೂರಲ್ಲಿ. ಇಡೀ ಕರ್ನಾಟಕ ತಗೊಂಡ್ರೆ ಒಂದು ಹತ್ತು ಇಂಜಿನಿಯರಿಂಗ್ ಕಾಲೇಜ್ ಇತ್ತು ಎಂಬತ್ತೊಂಬತ್ತು ತೊಂಬತ್ತ್ಮೂರು ಪೀರಿಯಡಲ್ಲಿ. ನಾವು ಎಂಬ ಆಗೆಲ್ಲ ನಮಗೆ ಸೀಟಿಂಗ್ ಅನೌನ್ಸ್ಮೆಂಟ್ ಎಲ್ಲ ಪೇಪರಲ್ಲಿ ಆಗ್ತಿತ್ತು, ಈ ಥರ ಸಿ ಇ ಟಿ ಕೌನ್ಸ್ಲಿಂಗ್ ಎಲ್ಲ ಇರಲಿಲ್ಲ. ನಾವು ಸಿ ಇ ಟಿ ಬರಿತಾ ಇದ್ವಿ, ಅದ್ರ ಮೇಲೆ ಪೇಪರಲ್ಲಿ ಅನೌನ್ಸ್ ಆಗ್ತಾಯಿತ್ತು, ನಾವು ಪೇಪರಲ್ಲಿ ನೋಡಿಕೊಂಡು ಅಡ್ಮಿಷನ್ ತಗೋತಾ ಇದ್ವಿ. ಅಲ್ಲಿ ಇದ್ದಿದ್ದೇ ಎರಡು ಆಪ್ಷನ್, ಅದು ನಂಬರ್ ಒನ್ ಇಂಜಿನಿಯರಿಂಗ್ ಕಾಲೇಜ್ ಆಗ ಎಸ್ ಜೆ ಸಿ. ಅದರಲ್ಲಿ ನಮಗೆ ಫಸ್ಟ್ ರೌಂಡಲ್ಲೇ ಸೀಟ್ ಸಿಕ್ತು, ಅಲ್ಲಿ ನಾವು ಅಡ್ಮಿಷನ್ ಆದ್ವಿ. ಮೊದಲನೇ ವರ್ಷ ಹೆಂಗೋ ಕಳೀತು, ಹೊಸದಲ್ವಾ ಹಾಗೆ. ಎರಡನೇ ವರ್ಷ ಬಂದಾಗ ನಾವು ಬ್ರ್ಯಾಂಚಿಗೆ ಬಂದಾಗ ಮೇಡಮ್ ಇಂಟ್ರೊಡ್ಯೂಸ್ ಆದರು ನಮ್ಮಲ್ಲಿ. ಹಾಂ, ಆಗ ನೋಡಿದರೆ ಅವರು ಸ್ಪೋರ್ಟ್ಸಲ್ಲಿ ತುಂಬ ಮುಂದಿದ್ದರು. ಹಾಗೆ ನನ್ನ ಹವ್ಯಾಸಗಳು ಬೇರೆ ಥರ ಇದ್ವು. ನಮ್ಮ ಇದು ಸ್ಟಡೀಸಲ್ಲಿ ಎಲ್ಲ ಕಂಬೈನ್ ಸ್ಟಡಿ ಮಾಡ್ತಾಯಿದ್ವಿ. ಇದ್ದಿದ್ದೆ ನಾವು ಒಂದು ಇಪ್ಪತ್ತೈದು ಜನ ಕ್ಲಾಸಲ್ಲಿ. ಆ ಇಪ್ಪತ್ತೈದು ಜನ ಕ್ಲಾಸಲ್ಲಿ ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋದು ತುಂಬ ಈಸಿ. ಅದು ಅಲ್ಲದೆ ಕ್ಲಾಸ್ ರೆಪ್ರೆಸೆಂಟೇಟಿವ್ ಅಂತ ಎಲೆಕ್ಷನ್ ಬಂದಾಗ ಯುನಾನಿಮಸ್ ಆಗಿ ನಾನು ಎಲೆಕ್ಟ್ ಆದೆ. ಆ ನಿಟ್ಟಿನಲ್ಲಿ ನನ್ನ ಮತ್ತು ನನ್ನ ಸ್ನೇಹಿತರ ರಿಲೇಷನ್ಸು ತುಂಬ ಬಾಂಧವ್ಯಗಳು ಚೆನ್ನಾಗಿ ಬೆಳೀತು. ಆಮೇಲೆ ಒಂದೇ ಮನಸ್ಥಿತಿಯಲ್ಲಿರ್ತಕ್ಕಂಥ ಫ್ರೆಂಡ್ಸ್ ಇದ್ವಿ. ಹಾಗಾಗಿ ನಾವು ಉತ್ತಮವಾದ ಓದುಗನ್ನು ಮುಂದುವರಿಸಿದ್ವಿ. ಅದೇ ರೀತಿ ಫೈನಲ್ ಇಯರ್ಗೆ ಬಂದಾಗಲೂ ಒಂದು ಉತ್ತಮವಾದ, ಆಗಿನ ಕಾಲದಲ್ಲೇ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ್ಯೂರಲ್ ನೆಟ್ವರ್ಕ್ ಅನ್ನೋ ಕಾನ್ಸೆಪ್ಟ್ ತೊಗೊಂಡು ಪ್ರಾಜೆಕ್ಟ್ ಮಾಡಿದ್ವಿ. ಇವತ್ತು ಅದನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೇಳ್ತಾರೆ, ಆವಾಗ ನ್ಯೂರಲ್ ನೆಟ್ವರ್ಕ್ ಅನ್ನೋದೇ ಒಂದು ಆಗ್ತಾನೆ ಇಂಟ್ರೊಡ್ಯೂಸ್ ಆಗಿತ್ತು.
ನಿಜವಾಗ್ಲೂ ಅದನ್ನ ಹೇಳಬೇಕು.
ಬಟ್ ಇವತ್ತು ಅದ್ಭುತವಾಗಿ ಮಿಷಿನ್ ಲರ್ನಿಂಗ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಇವತ್ತು ಮುಂದೆ ಬಂದಿದೆ. ಬಟ್ ನಾವು ಏಯ್ಟಿ ನೈಂಟಿ ತ್ರೀನಲ್ಲೇ ಅದನ್ನು ನಾವು ತೊಗೊಂಡು ಆ ಪ್ರಾಜೆಕ್ಟ್ ತೊಗೊಂಡು ಉತ್ತಮವಾದ ಅಂಕಗಳನ್ನು ತೊಗೊಂಡು ಅದೇ ಮುಂದಕ್ಕೆ ನಮಗೆ ಒಂದು ಟೀಚಿಂಗ್ ಬರೋ ಇಂಟ್ರೆಸ್ಟು. ಯಾಕೆಂದರೆ ಆವಾಗ ಸೆಮಿನಾರ್ಗಳನ್ನಂತ ನಮ್ಮ ಪ್ರಾಧ್ಯಾಪಕರು ನಡೆಸ್ತಾ ಇದ್ರು. ಆ ಸೆಮಿನಾರ್ಗಳ ತಯಾರಿನೇ ನನ್ನ ಮುಂದಕ್ಕೆ ನನ್ನ ಟೀಚಿಂಗ್ ಪ್ರೊಫೆಷನ್ನ ತಗೊಳ್ಳೋದಕ್ಕೆ ತುಂಬ ಸಹಾಯ ಮಾಡ್ತು. ಎಕ್ಸ್ಪೀರಿಯನ್ಸ್ ಅಂದರೆ ಅನುಭವ ಅಂತಂದರೆ ನಮ್ಮ ಟೀಚರ್ಸ್ ಏನಿದ್ರು ಪ್ರತಿಯೊಬ್ಬರು ನಮ್ಮ ಬರೀ ಓದ್ಗಲ್ಲ, ನಮ್ಮ ಕಲೆಗೂ ಮತ್ತು ಸಾಹಿತ್ಯಕ್ಕೂ ತುಂಬ ಇಂಪಾರ್ಟೆನ್ಸ್ ಕೊಡ್ತಾಯಿದ್ರು.
ಎಲ್ಲದಕ್ಕೂ ಸಪೋರ್ಟ್ ಕೊಡ್ತಾ ಇದ್ವಿ.
ನಮ್ಮ ಮೇಷ್ಟ್ರುಗಳು ಸಂಗೀತಗಾರರಿದ್ದರು. ಆ ಸಂಗೀತಗಾರ ಅವ್ರು ಆಡ್ತಿದ್ರೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಆಡ್ತಿದಾರೆ ಅನ್ನೋ ನಮ್ಮ ಮುಂದೆ ಅನ್ನೋ ಥರ, ಇಲ್ಲ ಯಾರೋ ಕ್ಲಾಸಿಕಲ್ ಸಿಂಗರ್ ಆಡ್ತಿದ್ದಾರೆ, ಎ ಡಿ ಶ್ರೀನಿವಾಸ ರಾವ್ ಅಂತ ಇವತ್ತು ಇದ್ದಾರೆ ಮೈಸೂರಲ್ಲಿ, ಅವ್ರು ನಮ್ಮ ಮೇಷ್ಟ್ರಾಗಿದ್ದರು. ಆ ಥರ ನಮಗೆ ಯಕ್ಷ ಜೆ ಸಿ ಆನ ಅಂತ ಒಂದಾಗೋದು ನಮ್ಮ ಕಲೆ ಉತ್ಸವಕ್ಕೆ. ನಾವು ಬರೀ ಓದಿಗಷ್ಟೇ ಅಲ್ಲ, ನಮ್ಮ ಕಲೆ ಮತ್ತು ನಮ್ಮ ಇಂಟ್ರೆಸ್ಟ್, ನಮ್ಮ ಟ್ಯಾಲೆಂಟ್ನ ಎಕ್ಸ್ಪೋಸ್ ಮಾಡೋದಕ್ಕೆ ಅದೊಂದು ವೇದಿಕೆ ಇರೋದು.
ಜೆಸಿಯಾನ ತುಂಬಾ ಚೆನ್ನಾಗಿ ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ ಮಾತ್ರ.
ಈ ಹಾಂ ಮೇಡಮ್ ಅಂತೂ ಸುಮಾರು ವೇದಿಕೆಗಳಿಗೆ ಚರ್ಚಾ ಸ್ಪರ್ಧೆ ಅದರೆಲ್ಲ ಭಾಗವಹಿಸಿ ಪ್ರೈಸ್ಗಳು ತೊಗೊಂಡಿದ್ದಾರೆ. ಅವ್ರ ಅಕ್ಕನೂ ಚರ್ಚಾ ಸ್ಪರ್ಧೆಗಳಲ್ಲಿತ್ತು. ಆ ನಿಟ್ಟಿನಲ್ಲಿ ನಮಗೊಂದು ನಮ್ಮ ಕಾಲೇಜ್ ಅಂದರೆ ಒಂದು ಒಳ್ಳೆ J C J S S college ಅಂದರೆ ಒಂದು ಉತ್ತಮ ವೇದಿಕೆ ನಮಗೆ, ನಮ್ಮ ಟ್ಯಾಲೆಂಟ್ಸ್ ಎಕ್ಸ್ಪ್ಲೋರ್ ಮಾಡಿ
ನಾವು ಮತ್ತೆಲ್ಲೂ ಹೋಗ್ತಿರ್ಲಿಲ್ಲ, ಎಲ್ಲಾನು ಕಾಲೇಜಲ್ಲೇ ನಮಗೆ ಸಿಗ್ತಾ ಇತ್ತು. ಹಾಗಾಗಿ ಅದು ತುಂಬಾ ಒಳ್ಳೆ ವೇದಿಕೆ ಆಗಿತ್ತು. ಒಂದು ಸ್ಟೆಪ್ ಅಂತ ಒಂದು ಇದಿತ್ತು, ಆ ಅದರಿಂದನೂ ನಮಗೆ ಸಾಕಷ್ಟು ಅನುಭವಗಳಾಗ್ತಾ ಇತ್ತು.
ಇತ್ತು. ಈಗ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಅವರ ಕಲೆ ಏನಿದೆ ಅದನ್ನು ಉತ್ತಮವಾಗಿ ಪಡಿಸ್ಕೊಳ್ಳುತ್ತೆ, ಅವರ ಗುಡಿ ಕೈಗಾರಿಕೆ ಏನಿದೆ ಅದನ್ನು ಉತ್ತಮ ಪಡಿಸ್ಕೊಳ್ಳೋಕೆ ಒಂದು ವೇದಿಕೆ ಸೃಷ್ಟಿ ಮಾಡಿ ಸ್ಟೆಪ್ ಅಂತ ಸೆಂಟ್ರಲ್ ಗೌರ್ಮೆಂಟ್ ಫಂಡು ಅದರಲ್ಲೆಲ್ಲ ನಾವು ಹೋಗಿ ಕಲಿತು ಉತ್ತಮವಾದ ಒಂದು ತಾಂತ್ರಿಕ ಅಭ್ಯಾಸಗಳನ್ನು ನಾವು ಮಾಡ್ಕೊಳ್ತಾ ಇದ್ವಿ. ಈ ನಿಟ್ಟಿನಲ್ಲಿ ನಮಗೊಂದು ಮೈಸೂರಲ್ಲಿ ಒಂದು ಒಳ್ಳೆ ಎಜುಕೇಷನ್ ಸಿಕ್ತು ನಮಗೆ.
ತುಂಬಾ ಸಂತೋಷ ಸರ್. ನಿಮ್ಮ ಎಜುಕೇಶನ್ ಆ ಜೆ ಸಿ ಅನ್ನ ನಿಜವಾಗ್ಲೂ ಮೈಸೂರಲ್ಲಿ ಇರೋರಿಗೆ ಗೊತ್ತಿದೆ. ಜೆ ಸಿ ಅನ್ನ ಎನ್ ಐ ಟೆಕ್ನಿಕ್ಸ್ ಎರಡೇ ಫೇಮಸ್ ಕಲ್ಚರಲ್ ಪ್ರೋಗ್ರಾಮು.
ಹೌದು.
ಹೌದು
ಮೈಸೂರು ಯೂನಿವರ್ಸಿಟಿಗಳು. ಮತ್ತೆ ನಿಮ್ದು ಆ ಒಂದು ನಾಲ್ಕು ಐದು ವರ್ಷದ ಅನುಭವಗಳನ್ನ ಮೆಲುಕಾಕ್ತಿದ್ರಿ. ನಮಗೆ ಮೇಡಮ್ ಅವರು ಇಸ್ರೋದಲ್ಲಿ ಟೆಕ್ನಿಕಲ್ ಇದು ಚಂದ್ರಯಾನ ಈ ತರ ಬರ್ತದೆ. ಈಗ ಅವ್ರ ಆಫೀಸ್ ಹೇಳಿದ್ರೆ ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ ಮತ್ತೆ ಎಲ್ಲ ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ರು, ಕಾಲೇಜ್ ಎಲ್ಲ ಆಕ್ಟಿವಿಟೀಸ್ ಭಾಗವಹಿಸ್ತಾ ಇರೋದು ಈಗ ಅದು ಗೊತ್ತಾಗ್ತಾ ಇದೆ. ಮೇಡಮ್ ನಮಸ್ತೆ. ಈಗ ಸರ್ ನಿಮ್ ಬಗ್ಗೆ ಹೇಳ್ತಾ ಇದ್ರು, ಸರ್ ಹೆಂಗ್ ನಿಮ್ ಪರಿಚಯ, ನೀವು ಅಲ್ಲಿ ನಮ್ಮ ಮೈಸೂರು ಜೆ ಸಿ ಕಾಲೇಜ್ನಲ್ಲಿ ಯಾವ್ಯಾವ ತರ ಆಕ್ಟಿವಿಟೀಸ್ ತೊಡಸ್ಕೊಳ್ತಾ ಇದ್ರಿ, ಚೂರು ವಿವರ ತಿಳಿಸ್ಕೊಡ್ಬೋದಾ?
ನಮಸ್ತೆ. ನಾನು ಮರಿಮಲ್ಲಪ್ಪ ಸ ಮುಗಿಸಿ ನಾನು ಫಸ್ಟ್ ಆ್ಯಕ್ಚುಲಿ ನನಗೆ ಸೀಟ್ ಸಿಕ್ಕಿದ್ದು ದಾವಣಗೆರೆ ಬಿ ಡಿ ಟಿ ಕಾಲೇಜಲ್ಲಿ. ಅದಾಗಿ ನಮ್ಮ ಮನೆ ಇದ್ದಿದ್ದು ಜೆ ಸಿ ಎದುರುಗಡೆನೆ. ಸೊ ಹಾಗೆ ನಾನು ಮತ್ತೆ ಇದಕ್ಕೆ ಹಾಕ್ಕೊಂಡೆ ಚೇಂಜ್ ಆಫ್ ಕಾಲೇಜ್ಗೆ. ನೆಕ್ಸ್ಟ್ ನನಗೆ ಸಿಕ್ಕಿದ್ದು ಜೆ ಸಿ, ಮನೆ ಎದುರುಗಡೆನೇ ಕಾಲೇಜು. ಹಾಗೆ ಕ ನಾನು ನನಗೆ ಒಂಥರ ಮನೆ ಬಿಟ್ಟರೆ ಕಾಲೇಜು ಎರಡೇ ಆಗಿತ್ತು. ದೂರ ದೂರ ಹೋಗೋದು, ಬಸ್ಸಲ್ಲಿ ಹೋಗೋದು, ಆ ಅನುಭವ ಏನೂ ಇಲ್ಲ. ಜೊತೆಗೆ ನನಗೆ ಸ್ವಲ್ಪ ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಇದ್ದು, ನಾನು ಖೋಖೋನಲ್ಲಿ ಇದ್ದಿದ್ದರಿಂದ ಅಲ್ಲಿ ಯೂನಿವರ್ಸಿಟಿನೂ ರೆಪ್ರೆಸೆಂಟ್ ಮಾಡಿದೆ. ಮತ್ತು ಈಜು ಒಂದು ಹವ್ಯಾಸ ಇಟ್ಕೊಂಡಿದ್ದೆ, ಅದೂ ಕಾಂಪಿಟೇಷನ್ಸ್ಗೆಲ್ಲ ಹೋಗ್ತಾ ಇದ್ದೆ. ಸ್ಕೂಲ್ ಲೆವೆಲಲ್ಲಿ ಈವನ್ ಅಥ್ಲೆಟಿಕ್ಸ್ ಈ ಥರ ಎಲ್ಲ ಮಾಡ್ತಾಯಿದ್ವಿ. ಜೆ ಸಿನಲ್ಲಿ ಕ ಮತ್ತೆ ಹೇಳಬೇಕಂದ್ರೆ ಬೇರೆ ಬೇರೆ ಕಾಲೇಜಿದೆ ಬೇರೆ ಕಾಂಪಿಟೇಷನ್ಸ್ಗಳಿಗೆ ಹೋಗೋದು, ಈ ಥರದ್ದು ಎಲ್ಲ ಆಗ ಚೆನ್ನಾಗಿ ನಡೀತಾ ಇತ್ತು. ಜೆ ಸಿ ಮುಗಿದ ನಂತರ ಇದರಲ್ಲಿ ಹಾಸನ್ ಎಮ್ ಸಿ ಎಫ್ನಲ್ಲಿ ಒಂದು ಅಪ್ರೆಂಟಿಸ್ ಟ್ರೈನಿಂಗ್ ಅಂತ ಬಂತು. ಹಾಗೆ ಅಲ್ಲಿಗೆ ಸೇರಿಕೊಂಡಿದ್ರಿಂದ ನನಗೆ ಬಾಹ್ಯಾಕಾಶದ ಒಂದು ಪರಿಚಯ ಆಯಿತು. ಅದಾಗಿ ಕ ನೆಕ್ಸ್ಟ್ ನನಗೆ ಆ ಬಾಹ್ಯಾಕ ಈ ಇಸ್ರೋ ಸಂಸ್ಥೆಯನ್ನು ಸೇರಲಿಕ್ಕೆ ನನಗೆ ಅದೊಂದು ಅನುಕೂಲ ಆಯಿತು. ತೊಂಬತ್ತೇಳರಲ್ಲಿ ನಾನು ಇಸ್ರೋ ಸಂಸ್ಥೆ ಸೇರಿಕೊಂಡಿದ್ದು. ಅದಾದ ನಂತರ ನನ್ನ ಎಲ್ಲ ಇದು ನಡೀತಾ ಇದೆ, ಎಲ್ಲ ಚಟುವಟಿಕೆಗಳು, ಬಾಹ್ಯಾಕಾಶದ ಎಲ್ಲ ವೈಜ್ಞಾನಿಕ ಚಟುವಟಿಕೆಗಳು ಅದು ಇಪ್ಪತ್ತೇಳು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ.
ತುಂಬಾ ಸಂತೋಷ ಸರ್. ಈಗ ನೀವು ಜೆ ಸಿ ಬಿ ಆ ಒಂದು ಕಂಪ್ಯೂಟರ್ ಸೈನ್ಸ್, ಮಿಷಿನ್ ಲರ್ನಿಂಗ್, ಆ ಒಂದು ಹೊಸ ತಾಂತ್ರಿಕತೆ ಆಕ್ಚುಲಿ ಇವತ್ತು ಕಾಮನ್ ಆಗಿದೆ, ಇವತ್ತು ಈಗ ಕಂಡುಬಿಡ್ತಾ ಇದೆ. ಬಟ್ ಆ ಕಾಲದಲ್ಲೇ ನೀವು ಆ ಒಂದು ಟೆಕ್ನಾಲಜಿ ಬಗ್ಗೆ ಫೋಕಸ್ ಮಾಡಿ ನೀವು ವರ್ಕ್ ಮಾಡಿದ್ದು ಇದಾಗಿದ್ದು ಇವತ್ತು ನಮ್ಮ ಒಂದು ಚಂದ್ರಯಾನ ತ್ರೀಗೆ ಒಂದು ಹೆಲ್ಪ್ ಮಾಡಿದೆ ಅಂತ ಅನ್ನಿಸ್ತಾ ಇದೆ. ಅಂದ್ರೆ ಹೇಳಿದ್ದು ಅವತ್ತಿನ ಕಾಲದಲ್ಲಿ ಮೂವತ್ತು ವರ್ಷದಿಂದ ಏನು ವರ್ಕ್ ಮಾಡಕ್ ನೀವು ಪ್ರಯತ್ನ ಮಾಡಿದ್ರೆ ಅದು ಈಗ ಹೆಲ್ಪ್ ಆಗಿದೆ ಅಂತ ಒಂದು
ಹೌದು, ನಿಜವಾಗ್ಲು ಹೌದು.
ಅದು ಆ ಕಾಲೇಜ್ ಹೇಳಬೇಕು, ಏಕೆಂದರೆ ಇಪ್ಪ ಆ ಕಾಲದಲ್ಲೇ ಅದನ್ನು ಒಂದು ಎಲೆಕ್ಟಿವ್ ಅಂತ ತಗೊಂಡು ಇವತ್ತು ಎಲ್ಲ ಕಾಲೇಜುಗಳಲ್ಲಿ ಒಂದು ಸಬ್ಜೆಕ್ಟ್ ಅಂತ ಬರ್ತಾ ಇದೆ.
ಖುಷಿ ಅನ್ನಿಸ್ತಾ ಇದೆ.
ನಾವು ಆದರೆ ಆ ಮೂವತ್ತು ವರ್ಷದ ಹಿಂದೆ ನಾವು ಅದನ್ನು ಆ ಕಾಲೇಜಲ್ಲಿ ಓದಿದ್ವಿ. ಹಾಗೆ ಒಂಥರ ಅಡ್ವಾನ್ಸ್ ಸಬ್ಜೆಕ್ಟ್ಗಳನ್ನು ಜೆ ಸಿನಲ್ಲಿ ತರಿಸ್ತಾ ಇದ್ರು.
ಆವಾಗ ಆವಾಗ ಪ್ರೊಫೆಸರ್ಗಳೆಲ್ಲ I A S C I I ಟಿಗಳಲ್ಲಿ ಓದ್ಕೊಂಬರ್ತಿದ್ರು. ಆವಾಗ ಅವರ ಮುಂದುವರ್ ಇರ್ತಿದ್ರು. ಎಲ್ಲದಕ್ಕಿಂತ ಒಂದು ಹೆಜ್ಜೆ ಮುಂದೆ ಅಂತ ಜೆ ಸಿ ಪ್ರೊಫೆಸರ್ಗಳಿರ್ತಿದ್ರು. ಎಸ್ಪೆಷಲಿ ನಮ್ಮ ಗೈಡು ಟಿ ಎನ್ ನಾಗಭೂಷಣ್ ಅಂತ ಅವರು ಆಗ್ತಾನೆ ಪಿ ಎಚ್ ಡಿ ಮುಗಿಸ್ಕೊಂಡು ಬಂದಿದ್ರು. ಅವರಲ್ಲಿ ಏನು ಕಲ್ತಿದ್ರು ಅದನ್ನು ನಮಗೆ ಧಾರೆ ಎರೆದ್ರು ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ಆವತ್ತಿನ ಟೆಕ್ನಾಲಜಿ ಏನಿತ್ತು ಅಂದರೆ, ಇರೋ ಕಂಪ್ಯೂಟ್ರಲ್ಲಿ, ಆವತ್ತು ಕಂಪ್ಯೂಟರ್ ತುಂಬ ಹಳೇದು, ಆ ಕಂಪ್ಯೂಟ್ರಲ್ಲೇ ನಾವು ಒಂದು ಪ್ರೋಗ್ರಾಮ್ ಬರೆದು ಕೊಟ್ಟರೆ ಒಂದು ಇಟ್ರೇಷನ್ ಅದು ಔಟ್ಪುಟ್ ಬರಬೇಕು ಅಂದರೆ ರಾತ್ರಿಯೆಲ್ಲ ಕೆಲಸ ಮಾಡ್ತಿದ್ವಿ, ಹೋಲ್ ನೈಟ್. ಆಯಿತಾ? ನಾವು ಇವತ್ತಿಗೆ ಅದನ್ನು ಇವತ್ತಿನ ಕಂಪ್ಯೂಟ್ರಲ್ಲಿ ಅದು ಕ್ಷಣದಲ್ಲಿ ಬರ್ತವೆ, ಬಟ್ ಆವತ್ತಿನ ಕಂಪ್ಯೂಟರ್ಗಳಲ್ಲಿ ಅದು ಇಡೀ ದಿವಸ ತಗೊಳ್ತಾ ಇತ್ತು ಒಂದು ಔಟ್ಪುಟ್ ಕೊಡೋದಕ್ಕೆ. ಆ ನಿಟ್ಟಿನಲ್ಲಿ ಹಗಲು ರಾತ್ರಿ ನಮಗೆ ಫೆಸಿಲಿಟಿ ಕೊಡ್ತಿದ್ರು ಜೆ ಸಿನಲ್ಲಿ. ಜೆ ಸಿನಲ್ಲಂತೂ ಅದ್ಭುತವಾದ ಫೆಸಿಲಿಟಿ ಅಂತಂದರೆ, ನಾವು ಕಂಪ್ಯೂಟರ್ ಲ್ಯಾಬ್ ಯೂಸ್ ಮಾಡಬೇಕು ಅಂದರೆ ಒಂದು ಸ್ಲಾಟ್ ಎಂಟ್ರಿ ಮಾಡಿದರೆ ಬುಕ್ಕಲ್ಲಿ, ಲಾಗ್ ಬುಕ್ಕಲ್ಲಿ ನಮ್ಗೆ ಆ ಸ್ಲಾಟ್ ಫಿಕ್ಸ್ ಆಗಿರೋದು. ರಾತ್ರಿ ಅರ್ಧ ರಾತ್ರಿ ಎರಡು ಗಂಟೆ ಹೋದರೂ ನಮ್ಮ ಸ್ಲಾಟ್ ಫ್ರೀ ಇರೋದು. ಆ ರೀತಿ ಒಳ್ಳೆ ಎಜುಕೇಷನ್ ನಮಗೆ ಸಿಕ್ಕಿದೆ ಜೆ ಸಿನಲ್ಲಿ. ಹಾಂ,
ತುಂಬಾ ಸಂತೋಷ ಸರ್. ಇವತ್ತು ಕಂಪ್ಯೂಟರ್ ಅನ್ನೋದೆಲ್ಲ ಮೊಬೈಲಲ್ಲೇ ಆಗಿದೆ, ಮನೆ ಮುಂದೆ ಬರ್ತಾ ಇದೆ. ನೀವು ಹೇಳ್ತಾ ಇದ್ರೆ ಒಂದು ಸ್ಲಾಟ್ ಸಿಗ್ಬೇಕಾದ್ರೆ ಕಷ್ಟ, ಮಧ್ಯರಾತ್ರಿ ಹೋಗಿ ವರ್ಕ್ ಮಾಡ್ತಾ ಇದೆ ಅಂತ. ಖಂಡಿತ ಇದು ಕುವೆಂಪು ಅವರ ಅಳಿಯ ಚಿದಾನಂದ ಗೌಡರು ಕೂಡ ಅಲ್ಲೇ ಇದ್ರು.
ಹೌದು, ಅವ್ರು ನಮ್ಮ ಗುರುಗಳು.
ನಿಮ್ಮ ಗೈಡೆನ್ಸ್ ನಮ್ಮ
ನಮ್ಮ ನೇರ ಗುರುಗಳು ನಮಗೆ ಪ್ರಾಂಶುಪಾಲ
ಈಗ ಹೇಳ್ಬೇಕು ಅಂತಂದರೆ ಚಿದಾನಂದ ಗೌಡರು ನಿಂತು ನಮ್ಮ ಮದುವೆ ಮಾಡಿದ್ರು. ಯಾಕಂದರೆ ಮಂತ್ರಮಾಂಗಲ್ಯ ಸ್ಟೈಲಲ್ಲಿ ನಾವು ಆಗಿದ್ದು, ಕುವೆಂಪು ಅವ್ರ ಮಂತ್ರ ಅವರೇ ನಮಗೆ ದೀಕ್ಷೆ ಕೊಟ್ಟಿದ್ದು ಮಂತ್ರಮಾಂಗಲ್ಯದ. ಅವರು ಮತ್ತು ಸಿ ಜಿ ಪುರುಷೋತ್ತಮ ಅಂತ ಸಂಸ್ಕೃತ ಪಂಡಿತರಿದ್ದರು.
ಸಿ ಜಿ ಪುರುಷೋತ್ತಮ್.
ಅವ್ರ ಜೊತೆಗೆ ಅಕ್ಬರ್ ಅಲಿ ಖ್ಯಾತ ಕವಿಗಳಿದ್ದರು. ಆ ರೀತಿ ನಮಗೆ ಸಾಹಿತ್ಯ ವಲಯದವರು ಮತ್ತು ಕುವೆಂಪು ಫ್ಯಾಮಿಲಿಯವರು ಅವರು ಬಂದು ನಮಗೆ ಮದುವೆ ಮಾಡಿಕೊಟ್ಟಿದ್ದು ಮಂತ್ರಮಾಂಗಲ್ಯ ಸ್ಟೈಲಲ್ಲೇ ಮಾಡಿದ್ದು. ಯಾಕೆ ಚಿದಾನಂದ ಗೌಡರು ನಾವು ಮತ್ತೆ ನೆನೆಸ್ಕೋಬೇಕು ಯಾಕಂದರೆ ಅವರು ನಾವು ಕರೆದು ಕೆಲಸ ಕೊಟ್ಟಿದ್ದರು ನನಗೆ. ನಾನು ಡಿಗ್ರಿ ಮುಗಿದ ತಕ್ಷಣ ನನಗೆ ಅಲ್ಲೇ ಕರೆದು ಕೆಲಸ ಕೊಟ್ಟು ಅಲ್ಲೇ ಟೀಚಿಂಗ್ ಪ್ರೊಫೆಷ್ನಲ್ ನಾನು ಮುಂದುವರೆಸಿ ಇವತ್ತು ನಾನು ಏನು ಪ್ರೊಫೆಸರ್ ಆಗಿದ್ದೀನಿ ಅಂತಂದರೆ ಅವರ ಆಶೀರ್ವಾದದಿಂದ ನಾನು ಪ್ರೊಫೆಸರ್ ಅಂತ ಅಂದ್ಕೊಳ್ತಾ ಇದ್ದೀನಿ ಇವತ್ತು.
ತುಂಬಾ ಸಂತೋಷ ಸರ್. ಮಂತ್ರ ಮಾನ್ಯ ಮಾಂಗಲ್ಯದ ಬಗ್ಗೆ ಇವತ್ತಿನ ಜನರೇಷನ್ ಹೆಚ್ಚಾಗಿ ಗೊತ್ತಿಲ್ಲ. ಕುವೆಂಪು ಅವರ ಮಕ್ಕಳಿಂದ ಸ್ಟಾರ್ಟ್ ಮಾಡಿ ಚಿದಾನಂದ ಗೌಡರು ಅವ್ರ ಮಗಳು ಕೂಡ ಮಾಡಿದ್ರು.
ಹ್ಞೂ,
ನಮ್ಮ ಕೆ ಎಸ್ ಪುಟ್ಟಣ್ಣಯ್ಯನವರು ಅವರು ಕೂಡ ಎಷ್ಟೋ ಕಡೆ ಈ ಒಂದು ಆ ಒಂದು ಒಂದು ಸರಳ ವಿವಾಹ ಪದ್ಧತಿನ ಜಾರಿಗೆ ತಂದ್ರು.
ಹೌದು ಹೌದು ಹ್ಞೂ
ನೀವು ಈ ತರ ಮಂತ್ರ ಮಾಂಗಲ್ಯ ಮದುವೆ ಆಗಿದ್ರೆ ಅಂದ್ರೆ ನಿಜವಾಗ್ಲೂ ಒಂದು ಹೆಮ್ಮೆ ಅನಿಸ್ತಾ ಇದೆ.
ಹೌದು.
ಈ ವಿಷಯಗಳು ಗೊತ್ತಿದ್ದೇ ಗೊತ್ತಿಲ್ಲ ಎಷ್ಟೋ ಜನಕ್ಕೆ, ಬಟ್ ಈಗ ನಾವು ತಿಳ್ಕೊಳ್ತಾ ಇರೋದು ಇನ್ನೊಂದು ಈ ತರ ನೋಡ್ದವ್ರಿಗೆ ಒಂದು ಪ್ರೇರಣೆ ಕೂಡ ಆಗುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟೊತ್ತು ನೀವು ದಂಪತಿಗಳು ನಿಜವಾಗ್ಲೂ ಒಂದು ಪರಿಪೂರ್ಣವಾದ ಒಂದು ಆದರ್ಶ ದಂಪತಿಗಳು ಏನ್ ಹೇಳಿದೆ ಅದೇ ನೀವು ಒಬ್ರಿಗೊಬ್ರು ಪೂರಕವಾಗಿ ಅದರ ಟೆಕ್ನಾಲಜಿ ಬಗ್ಗೆ ಹೇಳಿದ್ರೆ, ಮಂತ್ರ ಮಾಂಗಲ್ಯದ ಬಗ್ಗೆ ಹೇಳಿದ್ರೆ, ಇಷ್ಟೊಂದು ವಿಷಯಗಳೆಲ್ಲ ತಿಳಿಸ್ಕೊಟ್ಟ ನಿಮಗೆ ನಮ್ಮ ವಿಡಿಯೋ ತ್ರೀ ಸಿಕ್ಸ್ಟಿ ಚಾನಲ್ ಪರವಾಗಿ ಹಾಗೂ ಮತ್ತೆ ಇಲ್ಲಿ ನೋಡ್ತಾರೆ ಎಲ್ಲರ ಪರವಾಗಿ ಒಂದು ತುಂಬ ಹೃದಯದ ಧನ್ಯವಾದ ತಿಳಿಸ್ತೀನಿ. ನಮಸ್ತೆ ಸರ್. ನಮಸ್ತೆ. ನಮಸ್ತೆ ಮೇಡಮ್.
ನಮಸ್ತೆ.